ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ ಅಕ್ಷಯ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ರಾಜ್ಯಶಾಸ್ತ್ರ D S C ten political science D S C ten ಅಲ್ಲಿ ಬರ್ತಕ್ಕಂತಹ ಒಂದು ತೌಲನಿಕ ಸರ್ಕಾರ ಮತ್ತು ರಾಜಕೀಯ ಅಂತಕ್ಕಂಥದ್ದು, ಕಂಪಾರಿಟಿವ್ ಗೌರ್ಮೆಂಟ್ ಆ್ಯಂಡ್ ಪೊಲಿಟಿಕ್ಸ್. ಇಲ್ಲೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು, ಅಂದ್ರೆ all chapters in one video ಅಂತಂದ್ರೆ ಎಲ್ಲ ಅಧ್ಯಾಯಗಳಂದ್ರೆ ಒಂದರಿಂದ ಹನ್ನೆರಡು ಅಧ್ಯಾಯದಲ್ಲಿ ಯಾವ ರೀತಿಯಾದಂಥ ಒಂದು ಅಂಕದ ಪ್ರಶ್ನೆಗಳು ಬರ್ತಾವ ಇಡಿಯಾದ ಅಧ್ಯಾಯದಲ್ಲಿ ಒಂದೇ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ ನೋಡೋದಾದ್ರೆ ಸರ್ಕಾರ ಎಂದರೇನು? ಎರಡನೆಯ ಪ್ರಶ್ನೆ ತೌಲನಿಕ ಸರ್ಕಾರದ ಅರ್ಥವನ್ನು ತಿಳಿಸಿರಿ ಅಂತಕ್ಕಂಥದ್ದು ಇಲ್ಲಿದೆ. ಇನ್ನು ಮೂರು, ರಾಜಕೀಯದ ಅರ್ಥವನ್ನು ತಿಳಿಸಿರಿ. ನಾಲ್ಕನೆಯ ಪ್ರಶ್ನೆ ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ಅಧ್ಯಯನದ ಸಾಂಪ್ರದಾಯಿಕ ವಿಧಾನಗಳು ಯಾವುವು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇನ್ನು ಐದನೆಯ ಪ್ರಶ್ನೆ ತತ್ವಶಾಸ್ತ್ರೀಯ ವಿಧಾನದ ಪ್ರಮುಖ ಪ್ರತಿಪಾದಕರು ಯಾರು ಅಂತಕ್ಕಂಥದ್ದು ಇಲ್ಲೇನಂದ್ರ ಕ್ವಶನ್ ಇದೆ. ಇನ್ನೇನಪ್ಪ ಅಂತಂದ್ರೆ ಆರನೆಯ ಪ್ರಶ್ನೆ ನೋಡೋದಾದ್ರೆ ಐತಿಹಾಸಿಕ ವಿಧಾನದ ಎರಡು ಅನುಕೂಲಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ಇನ್ನ ಏಳನೆಯ ಪ್ರಶ್ನೆ ಸಂಪರ್ಕ ವಿಧಾನದ ಮೂರು ಲಕ್ಷಣಗಳನ್ನು ಬರೆಯಿರಿ. ಇನ್ನ ಎಂಟನೆಯ ಪ್ರಶ್ನೆ ನಿರ್ಧಾರ ಕೈಗೊಳ್ಳುವಿಕೆ ಎಂದರೇನು? ಒಂಬತ್ತನೆಯ ಪ್ರಶ್ನೆ ಸಂಸದೀಯ ಸರ್ಕಾರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವಂತಹ ಪ್ರಧಾನ ದೇಶಗಳನ್ನು ಹೆಸರಿಸಿರಿ. ಇಲ್ಲೇನ ಸಂಸದೀಯ ಸರ್ಕಾರ ಏನು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಯಾವ್ಯಾವ ದೇಶಗಳಲ್ಲಿ ಒಳಗೊಂಡಿದೆ ಅಂದ್ರೆ ಪ್ರಧಾನ ದೇಶಗಳನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಅಳವಡಿಸಿಕೊಂಡಿರ್ತಾರಲ್ಲ ಆ ದೇಶಗಳೇನಪ್ಪ ಅಂತಂದ್ರೆ ಇಲ್ಲಿ ಹೆಸರಿಸಬೇಕಾಗ್ತದ. ಇನ್ನು ಹತ್ತನೆಯ ಪ್ರಶ್ನೆ ನೋಡೋದಾದ್ರೆ ಅಧ್ಯಕ್ಷೀಯ ಸರ್ಕಾರ ಎಂದರೇನು? ಇನ್ನು ಹನ್ನೊಂದನೆಯ ಪ್ರಶ್ನೆ ಅಧ್ಯಕ್ಷೀಯ ಸರ್ಕಾರ ಅಳವಡಿಸಿಕೊಂಡಿರ್ತಕ್ಕಂತಹ ಇಡೀ ಜಗತ್ತಿನ ಪ್ರಮುಖ ದೇಶಗಳನ್ನೇನು ಮಾಡ್ಬೇಕು ಇಲ್ಲಿ ಹೆಸರಿಸಬೇಕು. ಇನ್ನು ಹನ್ನೆರಡು ಏಕಾತ್ಮಕ ಸರ್ಕಾರ ಎಂದರೇನು? ಹದಿಮೂರು ಸಂಯುಕ್ತ ಸರ್ಕಾರ ಎಂದರೇನು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇನ್ನು ಹದಿನಾಲ್ಕನೆಯ ಪ್ರಶ್ನೆ ನೋಡೋದಾದ್ರೆ ಪ್ರತ್ಯಕ್ಷ ಪ್ರಾತಿನಿಧ್ಯ ಎಂದರೇನು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇನ್ನು ಹದಿನೈದನೆಯ ಪ್ರಶ್ನೆ ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನ ಜಾರಿಯಲ್ಲಿರ್ತಕ್ಕಂಥ ಎರಡು ದೇಶಗಳನ್ನು ಏನು ಮಾಡ್ಬೇಕು ಇಲ್ಲಿ ಹೆಸರಿಸಬೇಕು. ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನದಲ್ಲಿರ್ತಕ್ಕಂಥ ಎರಡು ದೇಶಗಳೇನು ಮಾಡ್ಬೇಕು ಇಲ್ಲಿ ಹೆಸರಿಸಬೇಕಾಗ್ತದ.
ಇನ್ನೇನಪ್ಪ ಅಂತಂದ್ರೆ ಹದಿನಾರನೆಯ ಪ್ರಶ್ನೆ, ಪ್ರಜಾ ನಿರ್ದೇಶನ ಎಂದರೇನು? ಪ್ರಜಾ ನಿರ್ದೇಶನ ಎಂದರೇನು? ಹದಿನೇಳು, ಪರೋಕ್ಷ ಪ್ರಾತಿನಿಧ್ಯದ ಅರ್ಥವನ್ನು ಬರೆಯಿರಿ. ಇನ್ನು ಹದಿನೆಂಟು, ಪ್ರಮಾಣಾನುಗುಣ ಪ್ರಾತಿನಿಧ್ಯ ಎಂದರೇನು? ಇನ್ನು ಹತ್ತೊಂಬತ್ತನೆಯ ಪ್ರಶ್ನೆ, ಕಾರ್ಯಾತ್ಮಕ ಪ್ರಾತಿನಿಧ್ಯ ಎಂದರೇನು? ಇಪ್ಪತ್ತು, ಕಾರ್ಯಾತ್ಮಕ ವಿಧಾನದ ಎರಡು ಅನುಕೂಲಗಳನ್ನು ಏನು ಮಾಡಬೇಕು ಇಲ್ಲಿ ತಿಳಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ದಾರೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಅಧಿಕಾರ ಪ್ರತ್ಯೇಕತೆಯ ಅರ್ಥವನ್ನು ಬರೆಯಿರಿ. ಇಪ್ಪತ್ತೆರಡು, ಜನತಾ ಪರಮಾಧಿಕಾರ ಎಂದರೇನು? ಜನತಾ ಪರಮಾಧಿಕಾರ ಎಂದರೇನು? ಇಪ್ಪತ್ತ್ಮೂರು, ನ್ಯಾಯಾಂಗ ಸ್ವಾತಂತ್ರ್ಯಕ್ಕೆ ಅಗತ್ಯವಾದ ಕ್ರಮಗಳನ್ನು ಯಾವುವು ಅಂತಕ್ಕಂಥದ್ದು ಇಲ್ಲಿ ಕೇಳಿದ್ದಾರೆ. ಇನ್ನು ಇಪ್ಪತ್ತ ನಾಲ್ಕು, ಸೈನಿಕ ವ್ಯವಹಾರಗಳ ನಾಗರಿಕ ನಿಯಂತ್ರಣ ಏಕೆ ಅವಶ್ಯಕ? ಇಲ್ಲೇನಂದ್ರೆ ಸೈನಿಕ ವ್ಯವಹಾರಗಳಲ್ಲಿರ್ತಕ್ಕಂಥ ನಾಗರಿಕ ನಿಯಂತ್ರಣ ಎದಕ್ಕೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇನ್ನು ಇಪ್ಪತ್ತೈದು, ರಾಜಕೀಯ ಪಕ್ಷದ ಮೂರು ಲಕ್ಷಣಗಳನ್ನು ಬರೆಯಿರಿ. ಈ ರಾಜಕೀಯ ಪಕ್ಷದಲ್ಲಿ ಏನಿರ್ತಕ್ಕಂಥ ಇಲ್ಲೊಂದು ಮೂರು ಲಕ್ಷಣಗಳೇನಿದಾವಲ್ಲ ಅವುಗಳೇನು ಮಾಡ್ಬೇಕು ಇಲ್ಲಿ ಬರೀಬೇಕಾಗ್ತದ. ಇನ್ನು ಇಪ್ಪತ್ತಾರು, ರಾಜಕೀಯ ಪಕ್ಷವನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥ ಸತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇನ್ನು ಇಪ್ಪತ್ತೇಳು, ಏಕಪಕ್ಷ ಪದ್ಧತಿ ಎಂದರೇನು? ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡಿ ಅಂತಕ್ಕಂಥದ್ದು. ಏಕಪಕ್ಷ ಪದ್ಧತಿ ಎಂದರೇನು? ಅದಕ್ಕೆ ಒಂದು ಉದಾಹರಣೆ ಕೊಡಿ. ಇಲ್ಲಿ ಕೂಡ ಬಹುಪಕ್ಷ ಪದ್ಧತಿ ಎಂದರೇನು? ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡಿ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇನ್ ನೆಕ್ಸ್ಟ್ ಕ್ವಶನ್, ಒತ್ತಡ ಗುಂಪನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇನ್ನು ಮೂವತ್ತನೆಯ ಪ್ರಶ್ನೆ, ಚೀನಾದ ಶಾಸಕಾಂಗದ ಎರಡು ವಿಶೇಷತೆಗಳನ್ನು ಬರೆಯಿರಿ. ಈ ಚೀನಾದಲ್ಲಿ ಯಾವ ಶಾಸಕಾಂಗ ಇದೆಯಲ್ವಾ, ಅಲ್ಲಿ ಏನಪ್ಪ ಅಂತಂದ್ರೆ ಎರಡು ವಿಶೇಷತೆಗಳೇನು ಮಾಡ್ಬೇಕು ಇಲ್ಲಿ ಬರಿಬೇಕಾಗ್ತದ. ಇನ್ನ ಮೂವತ್ತೊಂದು, ಅಮೇರಿಕಾದ ಅಧ್ಯಕ್ಷನಾಗಲು ಅಮೇರಿಕಾದ ಅಧ್ಯಕ್ಷನಾಗಲು ಇರಬೇಕಾದಂಥ ಅರ್ಹತೆಗಳು ಬರೆಯಿರಿ. ನೀವು ಅಮೇರಿಕಾದ ಅಧ್ಯಕ್ಷನಾಗಬೇಕಾಯ್ತಪ್ಪ ಅಂತಂದ್ರೆ ಅದಕ್ಕೆ ಇರಬೇಕಾದಂಥ ಅರ್ಹತೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಇಲ್ಲಿ ಏನು ಮಾಡಬೇಕು, ಪಟ್ಟಿ ಮಾಡಬೇಕಾಗ್ತದ. ಇನ್ನು ಮೂವತ್ತ ಎರಡನೆಯ ಪ್ರಶ್ನೆ, ಪಾಕೆಟ್ ವಿಟೋ ಎಂದರೇನು? ಪಾಕೆಟ್ ವಿಟೋ ಎಂದರೇನು?
ಮೂವತ್ತ್ಮೂರು, ನ್ಯಾಯಾಂಗ ಎಂತಹ ದೇಶಗಳಿಗೆ ಪ್ರಬಲವಾಗಿರ್ತೈತಿ? ನ್ಯಾಯಾಂಗವು ಎಂತಹ ದೇಶಗಳೇನಪ್ಪ ಅಂತಂದ್ರೆ ಇಲ್ಲಿ ಪ್ರಬಲವಾಗಿರ್ತದ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಮೂವತ್ತ ನಾಲ್ಕು, ಜೂರಿ ಪದ್ಧತಿ ಎಂದರೇನು? ಜೂರಿ ಪದ್ಧತಿ ಎಂದರೇನು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇನ್ನು ಮೂವತ್ತೈದು, ಪಕ್ಷ ಪದ್ಧತಿ ಎಂದರೇನು? ಪಕ್ಷ ಪದ್ಧತಿ ಎಂದರೇನು? ಇನ್ನು ಮೂವತ್ತಾರನೆಯ ಪ್ರಶ್ನೆ ನೋಡೋದಾದರೆ, ಅಮೇರಿಕಾದಲ್ಲಿ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂಥ ಎರಡು ಪಕ್ಷಗಳನ್ನು ಹೆಸರಿಸಿರಿ. ಈ ಒಂದು ಅಮೇರಿಕಾ ದೇಶದಲ್ಲಿರ್ತಕ್ಕಂಥ ಪ್ರಸ್ತುತ ಕೇಳಿದ್ದಾರೆ ಇಲ್ಲಿ, ಅಲ್ಲಿ ಯಾವ ರೀತಿಯಾದಂಥ ಎರಡು ಪಕ್ಷಗಳ ಜಾರಿಯಲ್ಲಿದ್ದಾವೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ಏನು ಮಾಡ್ಬೇಕು ಇಲ್ಲಿ ಹೆಸರಿಸ್ಬೇಕಾಗ್ತದ. ಇನ್ನು ಮೂವತ್ತೇಳನೆಯ ಪ್ರಶ್ನೆ ನೋಡೋದಾದ್ರೆ, ಬ್ರಿಟನ್ನಿನಲ್ಲಿರ್ತಕ್ಕಂಥ ಅಸ್ತಿತ್ವದಲ್ಲಿರುವ, ಬ್ರಿಟನ್ನಿನ ಒಂದು ದೇಶದಲ್ಲಿ ಅಸ್ತಿತ್ವದಲ್ಲಿರುವಂತಹ ಎರಡು ರಾಜಕೀಯ ಪಕ್ಷಗಳೇನು ಮಾಡ್ಬೇಕಿಲ್ಲಿ ಹೆಸರಿಸಬೇಕು. ಬ್ರಿಟನ್ ಒಂದು ದೇಶದಲ್ಲಿ ಎರಡು ರಾಜಕೀಯ ಪಕ್ಷಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಇಲ್ಲಿ ಏನು ಮಾಡಬೇಕು ಹೆಸರಿಸಬೇಕಾಗ್ತದ. ಮೂವತ್ತೆಂಟನೇ ಪ್ರಶ್ನೆ, ಅಮೆರಿಕದಲ್ಲಿರ್ತಕ್ಕಂಥ ಎಲೆಕ್ಟ್ರಲ್ ಕಾಲೇಜನ್ನು ಯಾರು ಮತ್ತು ಏಕೆ ಚುನಾಯಿಸುತ್ತಾರೆ? ಈ ಅಮೆರಿಕದಲ್ಲಿ ದೇಶದಲ್ಲಿರ್ತಕ್ಕಂಥ ಒಂದು ಈ ಒಂದು ಎಲೆಕ್ಟ್ರಾಲ್ ಕಾಲೇಜ್ ಏನಿದೆ ಅಲ್ವಾ, ಇದು ಯಾರು ಮತ್ತು ಯಾಕೆ ಚುನಾಯಿಸ್ತಾರ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇನ್ನು ಮೂವತ್ತೊಂಬತ್ತನೆಯ ಪ್ರಶ್ನೆ ನೋಡೋದಾದ್ರೆ, ಬ್ರಿಟನ್ನಿನಲ್ಲಿ ಯಾರು ಮತದಾನಕ್ಕೆ ಅರ್ಹರಾಗಿರ್ತಾರ? ಈ ಒಂದು ಬ್ರಿಟನ್ ದೇಶದಲ್ಲಿ ಸಹ ಏನಪ್ಪಾ ಅಂತಂದ್ರೆ ಯಾರು ಮತದಾನಕ್ಕೆ ಇಲ್ಲಿ ಏನು ಮಾಡಬೇಕು ಅರ್ಹರಾಗಿರ್ತಾರ ಅಂತಕ್ಕಂಥದ್ದು ಇಲ್ಲಿ ಸದಾ ಕ್ವಶನ್ ಇದೆ. ಇನ್ನು ನಲವತ್ತನೆಯ ಪ್ರಶ್ನೆ, first past the post system ಎಂದರೇನು? ಇದನ್ನು ಎಲ್ಲಿ ಕಾಣಬಹುದು ಅಂತಕ್ಕಂಥದ್ದು ಇಲ್ಲೇನಂದ್ರೆ ಕ್ವಶನ್ಸ್ ಅಂತ ಕೇಳಿದ್ದಾರೆ. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ನಲವತ್ತು ಪ್ರಶ್ನೆಗಳೇನಪ್ಪಾ ಅಂತಂದ್ರೆ ಈ ಒಂದು ತೌಲನಿಕ ಸರ್ಕಾರ ಮತ್ತು ರಾಜಕೀಯ ಕಂಪರೇಟಿವ್ ಗೌರ್ಮೆಂಟ್ ಅಂಡ್ ಪಾಲಿಟಿಕ್ಸ್ ರಾಜ್ಯಶಾಸ್ತ್ರ ಡಿ ಎಸ್ ಸಿ ಟೆನ್ಲಿ ಬರ್ತಕ್ಕಂಥ ಈ ಒಂದು ಹನ್ನೆರಡು ಅಧ್ಯಾಯಗಳೇನಪ್ಪ ಈ ಒಂದು ಅಧ್ಯಾಯದಲ್ಲಿ ಇದಾವಲ್ಲ, ಹನ್ನೆರಡು ಅಧ್ಯಾಯದಲ್ಲಿ ಯಾವ್ಯಾವ ರೀತಿಯಾದಂಥ ಒಂದು ಅಂಕದ ಪ್ರಶ್ನೆಗಳು ಕೇಳಬಹುದು, ಯಾವ ರೀತಿ ಕೇಳಿದ್ರೆ ಯಾವ್ಯಾವ ಪ್ರಶ್ನೆಗಳು ಬೀಳ್ತಾವ ಅಂತಕ್ಕಂಥದ್ದು ನಾವು ಸಂಪೂರ್ಣವಾದಂಥ ಈ ಒಂದು ಒಂದೇ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ನಮಗೆ ತಿಳಿಸ್ಕೊಡ್ಲಾಗಿದೆ. ಇಷ್ಟು ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಪ್ರಶ್ನೆಗಳಾಗಿರ್ತಾವ. ನೀವು ಸರಿಯಾದ ರೀತಿಯಿಂದ ಇದನ್ನು ನೀವು ಓದ್ಕೊಂಡು ಕುಂತಿದ್ದೆ ಆದಲ್ಲಿ ನಿಮ್ಮ ಕಾಂಪಿಟೇಟಿವ್ ಸಹಿತ ಹೆಲ್ಪ್ ಆಗ್ಬೋದು. ಇಲ್ಲಿ ಏನಂದ್ರೆ ನಿಮ್ಮ ಬಿ ಎ ಎಕ್ಸಾಮಲ್ಲಿ ಸುತ್ತ ಇದು ಹೆಲ್ಪ್ ಆಗುವ ಸಾಧ್ಯತೆಗಳು ಹೆಚ್ಚಿದೆ. ಅದಕ್ಕೋಗಿ ಸರಿಯಾದ ರೀತಿಯಿಂದ ನೀವು ಓದಿದ್ದಾದಲ್ಲಿ ನಿಮಗೆ ಸರಿಯಾದ ರೀತಿಯಿಂದ ನಿಮ್ಮ ಅಂಕಗಳು ದೊರೀತವ. ಇಷ್ಟು ಇವತ್ತಿನ ಕ್ಲಾಸ್ನಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಈ ಬಿ ಎ ಐದನೇ ಸೆಮಿಸ್ಟರ್ದು ನಿಮ್ಗೆ ಪಿ ಡಿ ಎಫ್ ಮತ್ತು ನೋಟ್ಸ್ಗಳು ಏನಾರು ಬೇಕಾಯ್ತಪ್ಪ ಅಂತಂದ್ರೆ ಈ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾಗೋ ನೋಟ್ಸ್ಗಳು ದೊರಿತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ ಐದು ಅಂಕದ ಪ್ರಶ್ನೆಗಳು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ಯಾವ್ಯಾವ ರೀತಿ ಅಂತ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರ್ತಾವೆ ಅಂತಕ್ಕಂಥದ್ದು ನೋಡೋಣ. ಧನ್ಯವಾದಗಳು.